ಕನ್ನಡ ಭಾಷೆ ಅದು ಕನ್ನಡ ಅಂದರೆ ಭಾಷೆ ಅಲ್ಲ, ಅದು ಭಾವನೆ. ಕನ್ನಡ ಅಂದರೆ ಮಾತು ಅಲ್ಲ, ಅದು ಮಾತೆ. ಕನ್ನಡ ಅನ್ನೋದು ಹೆಸರಲ್ಲ, ಅದು ಉಸಿರು. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ ಕನ್ನಡವನ್ನ ಬೆಳೆಸಿ ಅಂತ. ಬೆಳೆಸಿ ಅನ್ನೋ ಪದವನ್ನ ಯಾರು ಹೇಳಬೇಡಿ, ಕನ್ನಡವನ್ನ ಬಳಸಿ ಅಂತ ಹೇಳಿ. ಕನ್ನಡವನ್ನ ಬಳಸಿ. ಕನ್ನಡವನ್ನ ಯಾರು ಬೆಳೆಸಬೇಕಾದ ಅವಶ್ಯಕತೆ ಇಲ್ಲ, ಅದು ಎತ್ತರಕ್ಕೆ ಬೆಳೆದು ಬಿಟ್ಟಿದೆ. ಅದು ನಾವು ಸರಿಯಾದ ರೀತಿಯಲ್ಲಿ ಅದನ್ನ ಬಳಸಬೇಕು. ಇಲ್ಲಿ ಬರ್ತಕ್ಕಂಥ ಅನ್ಯ ಭಾಷಿಗರು, ಇವತ್ತು ಕರ್ನಾಟಕಕ್ಕೆ ಬರ್ತಕ್ಕಂಥ ವಲಸಿಗರು ಇನ್ನು ಯಾವುದೇ ರಾಜ್ಯದಲ್ಲಿ ಇಲ್ಲ. ಅವರು ಬಂದಾಗ ಅವರಿಗೆ ನಾವು ನಮ್ಮ ನೆಲ ಕೊಡ್ತೀವಿ, ಜಲ ಕೊಡ್ತೀವಿ, ನಮ್ಮ ಪ್ರೀತಿ ಕೊಡ್ತೀವಿ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಂಪತ್ತನ್ನು ಕೊಡ್ತೀವಿ. ಆದರೆ ಭಾಷೆಯನ್ನು ಕೊಡೋದಕ್ಕೆ ಸ್ವಲ್ಪ ಉದಾರತನ ನಾವು ತೋರಿಸ್ತೀವಿ, ಅವ್ರು ತಗೊಳ್ಬೇಕು. ಆದರೆ ಅವ್ರಿಗೆ ಕಲಿಸ್ಬೇಕು ಭಾಷೆಯನ್ನ. ಇಲ್ಲಿ ಬದುಕ್ತಾ ಇದೀವಲ್ವಾ, ನಮ್ಮ ಕನ್ನಡಿಗರು ಬರೀ ದೇಶದಲ್ಲಿ ಬಹಳಷ್ಟು ಜಿಲ್ಲೆಗಳಲ್ಲಿ, ಬಹಳಷ್ಟು ರಾಜ್ಯಗಳಲ್ಲಿ ಕನ್ನಡ ಬದುಕ್ತಾ ಇದ್ದಾರೆ. ಅವರು ಆ ಭಾಷೆಯನ್ನು ಕಲ್ತ್ಕೊಂಡು ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಅದು ಅವರ ಬದ್ಧತೆ. ಇಲ್ಲಿ ಬರ್ತಕ್ಕಂಥ ಎಲ್ಲ ಅನ್ಯ ಅನ್ಯ ಭಾಷಿಗರು ಕೂಡ ಕಡ್ಡಾಯವಾಗಿ ಕನ್ನಡವನ್ನ ಕಲಿಯುವ ಮುಖಾಂತರ, ಕನ್ನಡ ಭಾಷೆಯನ್ನ ಮಾತನಾಡೋ ಮುಖಾಂತರ ಈ ಭಾಷೆಗೆ, ಈ ನೆಲ, ಈ ಜಲಕ್ಕೆ ಗೌರವ ಕೊಡಬೇಕಾದ ಅವರ ಕರ್ತವ್ಯ ಆಗುತ್ತೆ. ಈ ಸಂದರ್ಭದಲ್ಲಿ ಕರ್ನಾಟಕದ ಏಕೀಕರಣಕ್ಕಾಗಿ ಶ್ರಮಿಸಿದಂತ ಹಲವು ಮಹನೀಯರಿದ್ದಾರೆ. ಅವರೆಲ್ಲರನ್ನ ನಾವು ಸ್ಮರಣೆ ಮಾಡಲೇಬೇಕು.